ಮಕ್ಕಳಲ್ಲಿ ಇವಾಗ ರಜಾ ಮುಗಿದೋಗಿದೆ, ಆಮೇಲೆ ಊರಿಗೆ ಹೋಗಿರ್ತೀರಿ, ಯಾವ ಚಟುವಟಿಕೆನೂ ಮಾಡ್ಸೋಕ್ಕಾಗಲ್ಲ. ಆಮೇಲೆ ಜಾಸ್ತಿ ಮಕ್ಕಳು ಏನು ಮಾಡ್ತಾರೆ, ಮೊಬೈಲ್ ನೋಡೋಕ್ಕೆ ಕಾಡಿಸ್ತಾ ಇರ್ತಾರೆ. ಹಂಗಾಗಿ ಆ ಮೊಬೈಲ್ ಮಕ್ಕಳಲ್ಲಿ ಮೊಬೈಲ್ ಕೊಟ್ರಪ್ಪ ಅಂದರೆ ಮಕ್ಕಳಲ್ಲಿ ಪರಿಣಾಮ ಜಾಸ್ತಿ ಬೀರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕಪ್ಪ ಅಂದ್ರೆ, ನಾವು ದಿನಾಲು ಅಂಗನವಾಡಿಯಲ್ಲಿ ಮಾಡುವಂಥ ಒಂದು ಚಟುವಟಿಕೆಗಳನ್ನು ಇವತ್ತು ನಾವು ನಿಮಗೆ ಮಾಡಿಸ್ತೀವಿ. ಈ ಥರ ಚಟುವಟಿಕೆ ನಿಮಗೆ ಮಾಡುವುದರಿಂದ ಮನೆಯಲ್ಲಿ ಅಡಿಗೆ ಆದ ನಂತರ ಮಕ್ಕಳಿಗೆ ನೀವು ಈ ಥರ ಹೇಳ್ಕೊಡುವುದರಿಂದ ಮಕ್ಕಳಲ್ಲಿ ಒಂದು ಬುದ್ಧಿ ಬೆಳವಣಿಗೆ ಮತ್ತು ಒಂದು ಕೈಯಿನ ಸ್ನಾಯು ಬೆಳವಣಿಗೆ ಕೂಡ ಆಗುತ್ತಾ. ಆದ್ದರಿಂದ ಈಗ ಈ ಚಟುವಟಿಕೆ ಏನಪ್ಪ ಅಂದರೆ ನಾವು ಮಾಡಿಸೋದು ಕ್ರಿಯಾತ್ಮಕ ಚಟುವಟಿಕೆ. ಅಂದರೆ ನಾವು ಶಾಲಾ ಪೂರ್ವ ಶಿಕ್ಷಣ ಅನುಗುಣವಾಗಿ, ವೇಳಾಪಟ್ಟಿ ಅನುಗುಣವಾಗಿ ನಾವು ಶಾಲಾ ಪೂರ್ವ ಶಿಕ್ಷಣ ನಾವು ಮಾಡಿಸ್ತಾ ಇದ್ದೀವಿ. ಈ ಸ್ಥಳೀಯವಾಗಿ ಕ್ರಿಯಾತ್ಮಕ ಚಟುವಟಿಕೆ ಏನಪ್ಪ ಅಂದರೆ ನಾವು ಸ್ಥಳೀಯವಾಗಿ ಸಿಗುವಂಥ ವಸ್ತುಗಳನ್ನು ತಗೊಂಡು, ಅಂದರೆ ಸ್ಥಳೀಯವಾಗಿ ಸಿಗುವಂಥ ಎಲೆ ಆಗಿರ್ಬೋದು, ಮಣ್ಣು ಆಗಿರ್ಬೋದು, ಕಡ್ಡಿ ಆಗಿರ್ಬೋದು, ಆಮೇಲೆ ಹಿಟ್ಟಿಲಿಂದ ನಾವು ಗೋಧಿ ಹಿಟ್ಟು ಹಿಡಿತೀವಲ್ಲ, ಅದರಿಂದ ಗೊಳಲು ನಮಗೆ ಸಿಗುತ್ತೆ. ಆ ಗೊಳಲು ತೊಗೊಂಡಿದ್ದೀವಿ, ಕುಂಕುಮ ತೊಗೊಂಡಿದ್ವಿ, ಮತ್ತು ಆಮೇಲೆ ಕಡ್ಡಿ, ಸಳ್ಳಿನ ಕಡ್ಡಿಗಳನ್ನು ತಗೊಂಡು ನಾವು ಸ್ಥಳೀಯವಾಗಿ ಸಿಗುವಂಥ ವಸ್ತುಗಳನ್ನು ತಗೊಂಡು ಇವತ್ತು ನಾವು ಕ್ರಿಯಾತ್ಮಕ ಚಟುವಟಿಕೆಯನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಇದು ಮಾಡಿದ ನಂತರ ನಿಮ್ಮ ಮಕ್ಕಳನ್ನು ಮನೆಯಲ್ಲಿ ಕೂಡ ನೀವು ಹೇಳ್ಕೊಡ್ಬೇಕಂತೇಳಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇವಾಗ ನೀವು ಸ್ಟಾರ್ಟ್ ಮಾಡಿ. ಇವಾಗ ನಿಮಗೆ ಚಿತ್ರ ಕೊಟ್ಟಿದ್ದೀನಲ್ಲ, ಇಲ್ಲಿ ಸ್ಥಳೀಯವಾಗಿದ್ದಾವೆ. ನಿಮಗೆ ಯಾವ ಚಿತ್ರ ಯಾವ ರೀತಿ ಮಾಡ್ಬೇಕು ಅನ್ಸುತ್ತೆ ಆ ರೀತಿ ಮಾಡಿ. ಇವಾಗ ಗಮ್ ಮಾಡಿ, ಇವಾಗ ಇದು ಗಮ್ ಅಂಟಿಸ್ರಿ, ಅಂಟಿಸ್ರಿ.
ಗಮ್ ಕೊಡ.
ತಗ ಶ್ರಾವಣಿ, ಇದಕ್ಕೆ ಇದನ್ನ ಹಚ್ಚು.
ನೀನು ಗಮ್ ಹಚ್ಚಿದ್ರೆ ನಂಗೆ.
ಆಯ್ತು, ಇದು ಮಾಡಿ, ಹಿಂಗೆ ಮಾಡಿ, ಹಚ್ಚಿ, ಹಿಂಗೆ ಹಚ್ಚಿ. ಹಾಂ, ಬೇರೆ ಕಲರ್ ತಗೊಳ್ಳಿ. ಹಾಂ, ಹಚ್ಚು.
ಅಯ್ಯಪ್ಪ.
ಅಲ್ಲಿ ಅದಕ್ಕೆ ಹಚ್ಚು, ಅದಕ್ಕೆ ಹಚ್ಚು. ಹಾಂ,
ಏಯ್.
ಈ ಥರ ಮಾಡೋದ್ರಿಂದ ಏನು ಅನ್ಸುತ್ತೆ ನಿಮ್ಗೆ? ಏನಾಯ್ತು?
ಬುದ್ಧಿ.
ಬಾ ಬಾ.
ಮಕ್ಕಳಿಗೆ
ಈ ಥರ ಮಾಡೋದ್ರಿಂದ ಏನು ಅನಿಸುತ್ತೆ ನಿಮ್ಗೆ?
ಮನೆಯಲ್ಲಿ ಮಕ್ಕಳಿಗೂ ಹೇಳ್ಕೊಡ್ಬೋದು.
ಹ್ಞೂ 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 ಹ್ಞೂ
ಸ್ಕೂಲಿಂದ ಬಂದ ಮೇಲೆ ಅವ್ರಿಗೂ ಇಂಪ್ರೆಸ್ ಆಗುತ್ತೆ ಮಾಡಿದ್ರೆ. ನಮಗೂ ಹಿಂಗೆ ಹೇಳ್ಕೊಡ್ತಾರೆ ಮನೆಯಲ್ಲಿ ಅಂತೇಳಿ.
ಹ್ಞೂ
ಸ್ಕೂಲಿಂದ ಬೇಜಾರಾಗಿ ಬಂದು ಮನೆ ಸಾಮಗ್ರಿಗಳೇ ಯೂಸ್ ಮಾಡಿಕೊಂಡು ಎಲ್ಲ ಇದು ಮಾಡ್ಬೋದು.
ಮನೇಲೆ ದುಡ್ಡು ಖರ್ಚಿಲ್ಲದೆ ಮನೆ ಸಾಮಾನುಗಳಿಂದನೇ ಮಾಡ್ಬೋದು.
ಸ್ಕೂಲಿಂದ ಬೇಜಾರಾಗಿ ಬಂದಿರ್ತಾರೆ ಹುಡುಗರು, ಅವ್ರಿಗೆ ಇಂಪ್ರೆಸ್ ಆಗುತ್ತೆ ಹಿಂಗೆ ಮಾಡಿಕೊಟ್ರೆ ಎಲ್ಲ.
ಹ್ಞೂ ಈ ಥರ ಮಾಡಿದ್ರೆ
ಇಂಟ್ರೆಸ್ಟು ಆಗುತ್ತೆ ಅವ್ರಿಗೆ, ಅವ್ರಿಗೂ ರಿಲೀಫ್ ಇರ್ತದೆ.
ನಿಮಗೆ ಅನಿಸುತ್ತೆ, ಏನು ಅನಿಸುತ್ತೆ?
बोल तुम।
ಹ್ಞೂ ಜಿ. ಹ್ಞೂ ಲಿಖ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ರಲ್ಲ ಇವಾಗ. ಈ ರೀತಿ ನೀವು ಮನೆಗೆ ಹೇಳ್ಕೊಡ್ಬೇಕು. ಮನೆಗೆ ಹೇಳ್ಕೊಡೋದ್ರಿಂದ ಮಕ್ಕಳೆಲ್ಲ ನೋಡಿ ಎಷ್ಟು ಇದಾಗುತ್ತೆ, ಬೆಳವಣಿಗೆ ಆಗುತ್ತೆ, ಮಕ್ಕಳು ಬುದ್ಧಿ ಚುರುಕಾಗುತ್ತೆ, ಆಮೇಲೆ ಕೈ ಬೆಳವಣಿಗೆ, ಸಣ್ಣ ಸ್ನಾಯುಗಳ ಬೆಳವಣಿಗೆ ಆಗುತ್ತೆ.
ಹಾಂ, ಅವ್ರಿಗೂ. ಹ್ಞೂ.
ಮತ್ತು ಬಣ್ಣಗಳನ್ನು ಕೇಳ್ತಾ ನೀವು ಹೇಳಬೇಕು, ಇದು ಯಾವ ಬಣ್ಣ ಇದೆ, ಇದು ಯಾವ ಮತ್ತು ಚಿತ್ರ ಹಾಕಿದ್ರೆ ಯಾವ ಆಕಾರ ಇದೆ ಅಂತ ನೀವು ಮಕ್ಕಳಿಗೆ ಕೇಳ್ತಾ ಇರಬೇಕು ಹಂಗೆ. ಹಾಂ, ಕಡ್ಡಿ ಹಂಚಿ, ಕಡ್ಡಿ ತಗೋ, ಗಮ್ ಐತಲ್ಲ ಹಚ್ಚಿ, ಕಡ್ಡಿ ಹಚ್ಚಿ. ನೀನು ಡಾಟ್ ಡಾಟ್ ಇಡಪ್ಪ, ಚಂದ ಕಾಣುತ್ತೆ. ಡಾಟ್ ಡಾಟ್ ಹಚ್ಚು. ಆಯ್ತಾ?
ಹಿಂಗೆ ಹಿಂಗೆ ಇದು ಮಾಡಕ್ಕೆ ಬರುತ್ತೆ.
ತೋರಿಸ್ರಿ ಎಲ್ಲರೂ, ನಿಮ್ಮ ಚಿತ್ರ ತೋರಿಸ್ರಿ. ತೋರಿಸಿ. ಓ ನೋಡಿ, ಎಷ್ಟು ಚೆನ್ನಾಗಾಯ್ತು ನೋಡಿ. ಹಾಂ, ಶ್ರಾವಣಿ ತೋರಿಸ್ಬಿಟ್ಟೆ.
ಇಲ್ಲಿ ಇದೆ.
ಅದನ್ನ ಮೋನಿಕಾ, ಸೀದಾ ಸೀದಾ ಬೇಕು. ಈ ಕಾರ್ಯಕ್ರಮ ಬಂದು ಯಶಸ್ವಿಗೊಳಿಸಿದ ಎಲ್ಲ ಪೋಷಕರಿಗೂ ಧನ್ಯವಾದಗಳು.
ಒಬ್ಬನೇ.